Hi friends, Jabbi food ಫ್ಯಾಕ್ಟ್ರಿಗೆ ತಮಗೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಗೋಲಿ ಇಡ್ಲಿಯನ್ನು ಹೇಗೆ ಮಾಡೋದು ಅಂತ ಹೇಳಿ ನೋಡುವ. ಯೂಶ್ವಲಿ ನಾವು ಇಡ್ಲಿ ಇಡ್ಲಿ ಎಲ್ಲ ಮಾಡ್ತೇವಲ್ವ, ಅದೇ ಥರ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಮತ್ತು ಸ್ವಲ್ಪ ಕೋಟಿಂಗ್ ಎಲ್ಲ ಕೊಡ್ತೇವಲ್ವ, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಸ್ವಲ್ಪ ನೋಡಲಿಕ್ಕೂ ಡಿಫ್ರೆಂಟ್ ಆಗಿರುತ್ತೆ. ಮಕ್ಕಳೆಲ್ಲ ಇಷ್ಟಪಟ್ಟು ಇದನ್ನು ತಿಂತಾರೆ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಸಲ್ಮಾ ಅಂತ ಇದ್ದರು. ಅವರು ನನಗೆ ತುಂಬ ದಿನದಿಂದ ಡಿ ಎಮ್ ಮಾಡ್ತಾಯಿದ್ರು, ಗೋಲಿ ಇಡ್ಲಿ ರೆಸಿಪಿಯನ್ನು ಶೇರ್ ಮಾಡಿ ಮೇಡಮ್ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಇದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೇನೆ. ಸಖತ್ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಮತ್ತು ಇದರೊಟ್ಟಿಗೆ ನಾನು ಸ್ವಲ್ಪ ರೆಡ್ ಚಟ್ನಿ ಮತ್ತು ಶೇಂಗಾ ಪೌಡರ್, ಉತ್ತರ ಕನ್ನಡದ ಸ್ಪೆಷಲ್ ಆಗಿರುವಂತಹ ಶೇಂಗಾ ಪೌಡರನ್ನು ಹೇಗೆ ಮಾಡೋದು ಅಂತ ಹೇಳಿ ಕೂಡ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೇನೆ, ಕೊನೆ ತನಕ ನೋಡಿ. ಒಂದು ಗ್ಲಾಸ್ ನೀರು ತಗೊಂಡು ಅದನ್ನು ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಆ ಬಿಸಿ ಆದಮೇಲೆ ಕುದೀತಾ ಇರುವ ಟೈಮಲ್ಲಿ ಸ್ವಲ್ಪ ಉಪ್ಪು ಮತ್ತು ಜೀರಿಗೆಯನ್ನು ಹಾಕ್ಕೊಳ್ಬೇಕಾಗುತ್ತೆ. ಹಾಕ್ಕೊಂಡಾದಮೇಲೆ ಅಕ್ಕಿ ಹಿಟ್ಟಿರುತ್ತಲ್ವ, ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ ನೋಡಿ. ನಾವು ರಾಗಿ ಮುದ್ದೆ ಎಲ್ಲ ಮಾಡ್ತೇವಲ್ವ, ರಾಗಿ ಮುದ್ದೆ ಹದಕ್ಕೆ ನಾವು ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ಬಟ್ ರಾಗಿ ಮುದ್ದೆ ಸ್ವಲ್ಪ ಗಟ್ಟಿಯಾಗಿರುತ್ತೆ, ಇದು ಸ್ವಲ್ಪ ಸಾಫ್ಟ್ ಇರುವಾಗಲೇ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೈಯನ್ನು ಸ್ವಲ್ಪ ಒದ್ದೆ ಮಾಡಿಕೊಂಡು ಗೋಲಿ ಶೇಪಲ್ಲಿ ರೌಂಡ್ ರೌಂಡ್ ಈ ಥರ ಮಾಡಿಕೊಂಡ್ರೆ ನಮ್ಮ ಗೋಲಿ ಇಡ್ಲಿ ರೆಡಿ ಆಗುತ್ತೆ. ಬಟ್ ಫ್ರೆಂಡ್ಸ್, ಇನ್ನೂ ಕಂಪ್ಲೀಟಾಗಿ ಕುಕ್ ಆಗಿರೋದಿಲ್ಲ ಇದು. ಇವಾಗ ಇದನ್ನು ಸ್ಟೀಮ್ ಮಾಡಬೇಕಾಗುತ್ತೆ ನೋಡಿ. ಈ ಥರ ಸ್ಟೀಮರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು, ಇಡ್ಲಿ ಸೆಟ್ ಆದರೂ ಪರವಾಗಿಲ್ಲ, ಈ ಥರ ಸ್ಟೀಮರ್ ಇದ್ದರೂ ಏನೂ ಪ್ರಾಬ್ಲಮ್ ಇಲ್ಲ. ನೀರು ಕುದೀತಾ ಇರುವ ಟೈಮಲ್ಲಿ ಗೋಲಿ ಇಡ್ಲಿನ ಒಂದೊಂದಾಗಿ ಹೀಗೆ ಇಟ್ಕೊಳ್ಬೇಕಾಗುತ್ತೆ. ಒಂದಕ್ಕೊಂದು ಅಂಟ್ಲಿಕ್ಕೆ ಕೊಡಬೇಡಿ, ಮತ್ತು ಅದು ಫೆವಿಕಾಲ್ ಥರ ಅಂಟ್ಕೊಂಡು ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ದೂರ ದೂರ ಇಟ್ಕೊಂಡು ಸ್ಟೀಮ್ ಮಾಡಿಕೊಂಡ್ರೆ ಸಖತ್ತಾಗಿರುವಂತಹ ನಮ್ಮದೊಂದು ಗೋಲಿ ಇಡ್ಲಿ ರೆಡಿ ಆಗುತ್ತೆ ನೋಡಿ. ಟೆನ್ ಮಿನಿಟ್ಸ್ ನಾವು ಬಿಟ್ಟರೆ ಈ ಥರ ನಮ್ಮ ಗೋಲಿ ಇಡ್ಲಿ ರೆಡಿ ಆಗಿರುತ್ತೆ. ನಾವು ಕುದೀತಾ ಇರುವ ನೀರಲ್ಲಿ ಜೀರಿಗೆ ಹಾಕಿರ್ತೇವಲ್ವ, ಅದಕ್ಕೋಸ್ಕರ ಜೀರಿಗೆಯ ಫ್ಲೇವರ್ ನೀರಿಗೆ ಬಿಟ್ಕೊಂಡಿರುತ್ತೆ. ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ ಗೋಲಿ ಇಡ್ಲಿದು. ಚಟ್ನಿ ಇಲ್ಲದೇ ಹಾಗೆ ಕೂಡ ನಾವು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಇದರಲ್ಲಿ ಓಮ್ ಕಾಳು ಕೂಡ ಯೂಸ್ ಮಾಡ್ಬೋದು ಜೀರಿಗೆ ಬದಲು. ಅದಾದಮೇಲೆ ಉತ್ತರ ಕನ್ನಡದ ಸ್ಪೆಷಲ್ ಆಗಿರುವಂತಹ ಶೇಂಗಾ ಪೌಡರ್ ಇರುತ್ತಲ್ವ, ಅದನ್ನು ಹೇಗೆ ಮಾಡೋದು ಅಂತ ಹೇಳಿ ನೋಡುವ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಶೇಂಗಾವನ್ನು ಲೋ ಫ್ಲೇಮ್, ಫಸ್ಟಿಗೆ ಹೈ ಫ್ಲೇಮ್ ಇಟ್ಕೊಂಡು ಪ್ಯಾನ್ ಬಿಸಿ ಆಗಲಿಕ್ಕೆ ಬಿಟ್ಬಿಡಬೇಕು. ಪ್ಯಾನ್ ಬಿಸಿ ಆದಮೇಲೆ ಫ್ಲೇಮನ್ನು ಸ್ವಲ್ಪ ಲೋ ಇಟ್ಕೊಂಡು ಶೇಂಗಾವನ್ನು ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಅದರ ಸಿಪ್ಪೆ ಸಮೇತ ನಾವು ಹಾಕೊಳ್ಳೋದ್ರಿಂದ ಕಪ್ಪಾಗ್ಲಿಕ್ಕೆ ಬಿಡಬೇಡಿ, ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಹುರ್ಕೊಂಡ್ರೆ ನಮ್ಮ ಶೇಂಗಾ ರೆಡಿ ಆಗುತ್ತೆ. ಅದಾದಮೇಲೆ ಅದಕ್ಕೆ ಬೆಳ್ಳುಳ್ಳಿ ಇರುತ್ತಲ್ವ, ಒಂದು ಐದಾರು ಎಸಳು ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡಾದಮೇಲೆ ಸ್ವಲ್ಪ ಹುಣಸೆ ಹಣ್ಣು ಇರುತ್ತಲ್ವ, ಹುಣಸೆ ಹಣ್ಣನ್ನು ಹಾಕ್ಕೊಳ್ಳುವ. ಮತ್ತು ಬ್ಯಾಡಗಿ ಮೆಣಸು ಮತ್ತು ಗುಂಟೂರು ಮೆಣಸು ಇರುತ್ತಲ್ವ, ಅದೆರಡನ್ನು ಕೂಡ ನಾವು ಇದರಲ್ಲಿ ಸೇರಿಸ್ಕೊಳ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಗುಂಟೂರು ಮೆಣಸು ಸ್ವಲ್ಪ ಖಾರ ಇರುತ್ತೆ, ಬ್ಯಾಡಗಿ ಮೆಣಸು ಸ್ವಲ್ಪ ಕಲರ್ ಕೊಡುತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಪ್ರೌ ನಾವು ಪೌಡರ್ ಮಾಡಿಕೊಂಡ್ರೆ ಮಿಕ್ಸಿಯಲ್ಲಿ ಹಾಕ್ಕೊಂಡು ಈ ಥರ ನಮ್ಮ ಪೌಡರ್ ಒಂದು ರೆಡಿ ಆಗುತ್ತೆ ಶೇಂಗಾದು. ಅದಾದಮೇಲೆ ನಮಗೆ ಇಡ್ಲಿ ತಿನ್ನಲಿಕ್ಕೆ ಚಟ್ನಿ ಬೇಕಲ್ವಾ, ರೆಡ್ ಕಲರ್ದು, ಅದಕ್ಕೋಸ್ಕರ ರೆಡ್ ಚಟ್ನಿ ಮಾಡ್ಕೊಳ್ತಾ ಇದ್ದೇನೆ. ನಾವು ಇದರಲ್ಲಿ ನಾನು ಮೂರು ಟೈಪಿನ ಮೆಣಸನ್ನು ಯೂಸ್ ಮಾಡಿದ್ದೇನೆ. ನೀವು ಬೇಕಾದರೆ ಒಂದೇ ಟೈಪಿನ ಮೆಣಸು ಕೂಡ ಯೂಸ್ ಮಾಡ್ಕೊಳ್ಬೋದು. ಮೆಣಸು ಬಂದುಬಿಟ್ಟು ರೌಂಡ್ ಶೇಪಿನ ಮೆಣಸು ಇರುತ್ತಲ್ವ ಅದು, ಅದಾದಮೇಲೆ ಸ್ವಲ್ಪ ಗುಂಟೂರು ಮೆಣಸು, ಅದಾದಮೇಲೆ ಬ್ಯಾಡಗಿ ಮೆಣಸು, ಕೊತ್ತಂಬರಿ, ಹುರಿಗಡಲೆ, ಅದಾದಮೇಲೆ ಹುರ್ಕೊಂಡಿರುವಂತಹ ಶೇಂಗಾ ಇರುತ್ತಲ್ವ ಆ ಶೇಂಗಾ, ಅದಾದಮೇಲೆ ತೆಂಗಿನ ತುರಿ, ತೆಂಗಿನಕಾಯಿಯ ತುರಿ ಸ್ವಲ್ಪ ಯೂಸ್ ಮಾಡಿದ್ದೇನೆ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡ್ರೆ ನಮ್ಮ ಚಟ್ನಿ ರೆಡಿಯಾಗುತ್ತೆ ಈ ಥರ. ಅದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಟಿದ್ದೇನೆ ನೋಡಿ, ಜೀರಿಗೆ, ಕರಿಬೇವು ಹಾಕ್ಕೊಂಡು ಸ್ವಲ್ಪ ಒಗ್ಗರಣೆಯನ್ನು ಕೊಟ್ಟಿದ್ದೇನೆ. ಮೆಣಸೆಲ್ಲ ಯೂಸ್ ಮಾಡಿಕೊಂಡು ಒಗ್ಗರಣೆ ಯೂಶ್ವಲಿ ನಿಮ್ಗೆ ಗೊತ್ತಿರುತ್ತಲ್ವ, ಆ ಥರ ಒಗ್ಗರಣೆ ಕೊಟ್ಕೊಂಡ್ರೆ ಆಯಿತು, ನಮ್ಮ ಚಟ್ನಿ ರೆಡಿ ಆಗಿಬಿಡುತ್ತೆ. ಅದಾದಮೇಲೆ ಗೋಲಿ ಇಡ್ಲಿ ರೆಡಿ ಆಗುತ್ತಲ್ವ, ಗೋಲಿ ಇಡ್ಲಿಯನ್ನು ನಾವೇನು ಮಾಡುವ, ಈಗ ಸ್ವಲ್ಪ ಟಾಸಿಂಗ್ ಮಾಡುವ. ನಾವು ಗೋಬಿ ಮಂಚೂರಿ ಎಲ್ಲ ಟಾಸಿಂಗ್ ಮಾಡ್ತೇವಲ್ವ, ಅದೇ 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 ಥರ ಟಾಸಿಂಗ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಪ್ಯಾನಲ್ಲಿ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಕಾಳು ಮತ್ತು ಕರಿಬೇವು, ಬೇಕಾದರೆ ಕರಿಬೇವನ್ನು ಹಾಕ್ಕೊಂಡು ಟಾಸಿಂಗ್ ಮಾಡುವ. ಸ್ವಲ್ಪ ಅದಕ್ಕೆ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಕೊತ್ತಂಬರಿ ಕೂಡ ಹಾಕ್ಕೊಂಡಿದ್ದೆ. ನೀವು ಇಲ್ಲಿ ಬೇಕಾದರೆ ಉದ್ದಿನಬೇಳೆ ಮತ್ತು ಉದ್ದಿನಬೇಳೆನ ಕೂಡ ಯೂಸ್ ಮಾಡ್ಕೊಬೋದು. ಕಡಲೆಬೇಳೆ ಕೂಡ ನೀವು ಇದರಲ್ಲಿ ಯೂಸ್ ಮಾಡಿಕೊಂಡ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ. ನಾನು ಶೇಂಗಾ ಚಟ್ನಿ ಮಾಡ್ತಾ ಇದ್ದೀನಿ, ಕೋಟಿಂಗ್ ಕೊಡ್ತಾ ಇದ್ದೀನಲ್ವ ಶೇಂಗಾ ಚಟ್ನಿದು, ಅದಕ್ಕೋಸ್ಕರ ನಾನಿಲ್ಲಿ ಅದನ್ನೆಲ್ಲ ಯೂಸ್ ಮಾಡಲಿಲ್ಲ. ನೋಡಿ, ಈ ಥರ ಗೋಲಿ ಇಡ್ಲಿಯನ್ನು ನಾವು ಇದರಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುವಂತಹ ಗೋಲಿ ಇಡ್ಲಿಗೆ ಒಗ್ಗರಣೆ ಕೊಟ್ಟಾಗುತ್ತೆ. ಅದಾದಮೇಲೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹೀಗೆ ಕೂಡ ನಾವು ತಿನ್ಬೋದು. ಇಲ್ಲ ಅಂತ ಹೇಳಿದರೆ ಅದಕ್ಕೆ ನಾವೇನು ಶೇಂಗಾ ಚಟ್ನಿ ಮಾಡ್ಕೊಂಡಿರ್ತೇವಲ್ವ, ಶೇಂಗಾ ಪೌಡರು, ಆ ಶೇಂಗಾ ಪೌಡರನ್ನು ಸ್ವಲ್ಪ ಸ್ಪ್ರಿಂಕಲ್ ಮಾಡ್ಕೊಳ್ಬೇಕಾಗುತ್ತೆ. ಸ್ಪ್ರಿಂಕಲ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ವಿತೌಟ್ ಚಟ್ನಿ ಕೂಡ ಹೀಗೆ ನಾವು ಇದನ್ನು ತಿನ್ಬೋದು, ಮತ್ತು ಚಟ್ನಿ ಜೊತೆಗೆ ಕೂಡ ಇದನ್ನು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ನೀವು ಒಂದ್ಸಲ ಮನೆಯಲ್ಲಿ ಮಾಡಿ ನೋಡಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ. Thanks for watching.